ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತೇ ಇದೆ, ಕಾ ಪಿಕ್ಚರ್ಸ್ ಅನ್ನೋ ಒಂದು ಪ್ರಮೋಷನಲ್ ಸಂಸ್ಥೆ. ಆ ಸಂಸ್ಥೆ ಮುಖಾಂತರ ಕನ್ನಡ ಸಿನಿಮಾಗಳನ್ನು ಸಾಕಷ್ಟು ಪ್ರಮೋಟ್ ಮಾಡಿದ್ದಾರೆ. ಆನ್ಲೈನ್ ಪ್ರಮೋಷನಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು ಕಾ ಪಿಕ್ಚರ್ಸ್ ಸಂಸ್ಥೆ. ಆ ಸಂಸ್ಥೆಯ ರೂವಾರಿಯಾದಂಥ ನಮ್ಮ ಪ್ರವೀಣ್ ಏಕಾಂತ್ ಇಷ್ಟು ವರ್ಷ TV ಚಾನಲಲ್ಲಿ ಅಲ್ಲಿ ಕೆಲಸ ಮಾಡಿಕೊಂಡು ಅಲ್ಲಿಂದ ಬಂದು ಒಂದು ಸ್ವಂತವಾಗಿ ಒಂದು ಆನ್ಲೈನ್ ಏಜೆನ್ಸಿನೇ ಶುರು ಮಾಡಿ ಅದ್ರ ಮುಖಾಂತರ ಕನ್ನಡ ಸಿನಿಮಾಗಳನ್ನ ಸಪೋರ್ಟ್ ಮಾಡಿಕೊಂಡು ಅದು ಪ್ರಮೋಟ್ ಮಾಡ್ಕೊಂಡು ಬಂದು ಈಗ ಇನ್ನೂ ಒಂದು ಸ್ಟೆಪ್ಪು ಮುಂದೆ ಇಟ್ಟಿದ್ದಾರೆ. matsyagandha ಅನ್ನೋ ಒಂದು ಸಿನಿಮಾ, ನಮ್ಮ pruthvi ambar ಅವರು ಆ್ಯಕ್ಟ್ ಮಾಡಿರುವಂಥ ಒಂದು ಸಿನಿಮಾ. ನಾನು ಅದ್ರದ್ದು ಒಂದಷ್ಟು ವಿಜುವಲ್ಸು ಅದು ಇದೆಲ್ಲ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಟ್ರೈಲರು ಅದೆಲ್ಲ. ಸೊ ಆ ಸಿನಿಮಾನ ಕಾ ಪಿಕ್ಚರ್ಸ್ ಸಂಸ್ಥೆ ಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ಕಾ ಪಿಕ್ಚರ್ಸ್ ಪ್ರೆಸೆಂಟ್ಸ್ ಅಂತಾನೆ ಸಿನಿಮಾ ಬರುತ್ತೆ. ಅಂದರೆ ಅವರು ಒನ್ ಆಫ್ the ಸಿನಿಮಾದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಲೆಕ್ಕ. ಸೊ ಒಂದು ಹೊಸ ಹೆಜ್ಜೆ ಇಡ್ತಾ ಇದ್ದಾರೆ ಕಾ ಪಿಕ್ಚರ್ಸ್ ಸಂಸ್ಥೆಯವರು, ಒಂದು ಸ್ಟೆಪ್ಪನ್ನ ಮುಂದೆ ಇಟ್ಟಿದ್ದಾರೆ. ಅವರ ಈ ಹೊಸ ಪ್ರಯತ್ನಕ್ಕೆ ಎಲ್ಲ ರೀತಿಯಾದಂಥ ಗೆಲುವು ಸಿಗಲಿ. ಕಾ ಪಿಕ್ಚರ್ಸ್ ಸಂಸ್ಥೆ ಮುಂದಿನ ದಿನಗಳಲ್ಲಿ ತಾವಾಗೇ ಇಂಡಿಪೆಂಡೆಂಟ್ ಆಗಿ ಸಿನಿಮಾಗಳನ್ನ ನಿರ್ಮಾಣ ಮಾಡುವಷ್ಟು ಶಕ್ತಿಯನ್ನು ಈ ಹೆಜ್ಜೆ ಅವರಿಗೆ ಕೊಡಲಿ ಅಂತ ಹಾರೈಸ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.